ಯಾಕೆ ಬಸ್ಯ?
ಏ ಬಸ್ಸಾಗಿ ಶನ ಮಾಡ.
ಯಾಕ?
ನಮ್ಮಪ್ಪ ನಮ್ಮವ್ವ ದನದು ನನಗೆ ಚಂದ ನಮ್ಗೆ ಹೆಸರಿಟ್ಟಾರ.
ಏನಿಟ್ಟಾರ?
ಬಳ್ಳೊಳ್ಳಿ ಬಸವಕುಮಾರ ಅಂತೇಳಿ.
ಬಸವಕುಮಾರ್ ಅಲ್ಲಿ ಸುಮಾರು ಸುಮಾರು ಇದ್ದಂಗಿದೆ.
ಈಕೆ ಹೆಂಗದವಳು ಬೂಬುಲಿ?
ಏ ಯಾಕ್ಲೆ? ಯಾಕ?
ಯಾಕ ನಿನ್ನವನು ಸೊಪ್ಪೆ ಅಂತ ಸೊಪ್ಪೆ.
ನನಕ್ ಅವನಿಗೆ ಅನ್ಬೇಡಪ್ಪ. ಯಾಕ್ಲೆ?
ಅಲ್ಲ, ನಿನ್ನವನು ಸೊಪ್ಪೆ.
ಯಾಕ್ಲೆ?
ಸೊಪ್ಪೆ.
ಏ ಬಾಗಿನ ಹಲ್ಲ ಉದುರ್ಸ್ತೀನಿ ಮಗನ ಜಾಸ್ತಿ ಮಾತಾಡ್ದಂದ್ರ. ನನಗೂ ನಮ್ಮಪ್ಪ ಅವ್ವ ಚಂದಾಗಿ ಹೆಸರಿಟ್ಟಾರ.
ಏನಿಟ್ಟಾರ?
ಸುಪ್ನಾತಿ ಸುಬ್ಬಕ್ಕ ಅಂತ ಚಂದ ಕರಿ.
ಸೊಪ್ಪ ಕಲ್ಲಿ.
ಗಬ್ಬಾಕಿರ್ಬೇಕು ನೋಡು.
ಏ ಬಾ ಮಾತಾಡಕತ್ತೀಯ?
ಬಟ್ ಮಾಡಬೇಡ.
ಯಾಕ?
ಬಟ್ ಮಾಡಿದಿ ಬಾ.
ಏನ?
ಏನು?
ಏನ?
ಇವ.
ಅವೇನು ಅವಿ ಇವ್ ಯಾಕೆ ಹಿಡ್ಕೊಂಡ್ ಕೂತಿ?
ಇವನು ಬಡಿಯಾಕ ಹೊಂಟೀನಿ.
ಹ್ಮ್. ಯಾರಿಗೆ?
ನಿಮ್ಮ ಅಪ್ಪಾಗ.
ನಮ್ಮಪ್ಪಗೆ ಯಾಕ? ಅಲ್ಲೇ ನಿಮ್ಮಪ್ಪ ನೋಡಿ ಬಡ್ಕೋ.
ಏ, ಇದ್ದಾಗ ಬಡ್ದು ಬಡ್ದು ಬಡ್ದ ಈಗ ಕುನಿ ಹಿಡ್ದದ ಪಾಪ ಅದು. ಎಷ್ಟೊಂದು ಬಡಿತದ.
ಕುಣಿ ಅಂದ್ರೆ ಏನಾತಪ್ಪ? ಅದನ್ನ ಹೊರಗ್ ತರೋದೈತಿ, ಗುದ್ದೋದೈತಿ, ಎಬ್ಸೋದೈತಿ, ಮಲ್ಸೋದೈತಿ, ಎಬ್ಸೋದೈತಿ, ಗುದ್ದೋದೈತಿ, ಮಲ್ಸೋದೈತಿ. ಆಟಪ್ಪ.
ಇದ್ದಾಗ ಬಡ್ದು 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 ಬಡ್ದ ಸುಸ್ತಾಗಿ ಇವನು ಹೋಗ್ಬೇಕ ನನ್ನ ಕೈಯಾಗ ಕೊಟ್ಟು ಹೋಗ್ಯಾನ.
ಏನಂತ?
ಆದ್ರೂ ಒಂದು ಮಾತು ಹೇಳ್ಯಾನ.
ಏನಂತ?
ನೋಡು ಬಸವರಾಜ, ಮಧ್ಯರಾತ್ರಿ ಯಾರೇ ಮನೆಗೆ ಬಂದು ಎಬ್ಸಿದ್ರು ಒಲ್ಲೆನ ಬೇಡ,
ಹ್ಮ್. ಹಾ. ಹ್ಮ್.
ಅವ್ರ ಮನಿ ಒಳಗೆ ಹೊಕ್ಕ ಬಡ್ದು ಬಾ ಅಂದ.
ನಿಮ್ಮಪ್ಪ ಹೇಳಾನ, ನಿಂಗ ಬಡ್ಕೋತ ಹೊಂಟಿ.
ನಮ್ಮ ಪದ್ಧತಿ ಪ್ರಕಾರ ಹೋಗೋರು ನಾವು.
ಹೌದ ಹೌದಪ್ಪ.
ಹಾ.
ಬಾ ಬಾ ಬಡಿ ಬಾ.
ಏನ್ ಬಡಿ ಬಾ?
ಬಡಿ ಬಾಲೆ.
ಏ ಮಣ್ಣಾರ ಬಡ ಕಳ್ಸಿನ ನಿನ್ನ ಅವನು.
ಏ ಏ ಯಾವ್ದಾಗ್ಲಿ ಅರ್ಧ ಬರ್ಧ ದಂಧೆ ಮಾಡ್ಬಾರ್ದಪ್ಪ. ಮನ್ ಹಿಂಗ ಬಡ್ದಿನ್ ಬಡ್ದಿನ್ ಅಂತ.
ಏ ಶಟಾಪ್ your out mouth ನಿಮ್ಮ ಅವ್ನು ತೂತ್.
ಏ ಬಸ್ಯಾ ಬಾ.
ಏನ್ ಅರ್ಧಂಬರ್ಧ ದಂಧೆ ಮಾಡಿ ನಾವು?
ಏ
ನಾವು ಬಡ್ತಾನ ಬಡ್ದೊಂದು ವರ್ಷ ಗಂಟ್ಲೆ ಕೇಳಂಗಿಲ್ಲ, ಹಂಗ ಬಡ್ದು ಬಂದಿರ್ತೀವಿ ನಾವು.
ಹೌದಪ್ಪ ಹೌದ. ಮನ್ ಹಿಂಗ ತಾಸ್ ಕಟ್ಲೆ ಬಡ್ಕೊಂಡ್ ನಿಂತಾಳ್ರಿ, ಒಳಕ್ ಹೋಗಿ ಗಳೆ ಊರಿ ಮೂರ್ ಸುತ್ತಾಗಿಲ್ಲ ಕಸಕ್ ಅಂತ ಕಿತ್ಕೊಂಡ್ ಕೈಯಾಗ ಬರ್ಬೇಕ.
ತಡಿ ತಡಿ ತಡಿ. ಏನ್ ಕಿತ್ಕೆ ಯಾಕೆ ಬಂತು?
ಮೆಳ್ಳಿ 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 ಮೆಳ್ಳಿ.
ಹಾ? ಮೇಳಿ ಯಾರಿಗಿದ್ರ ಬಿತ್ತಾಕ?
ಹಾ. ನಾನ.
ಅದಕ್ಕ ಕಿತ್ ಕೈಯಾಗ ಬಂದದ ಅದು. ಅದು ನಮ್ಮ ಮೇಳಿಗೆ ಗೊತ್ತಾವಿ, ಗಂಡಸೂರ್ ಕೈ ಯಾವುದು ಹೆಂಗಸೂರ್ ಕೈ ಯಾವುದು ಅಂತೇಳಿ.
ಏನ್ ಗೊತ್ತಾಗ್ತೈತಪ್ಪ? ಹೌದಪ್ಪ ಹೌದಪ್ಪ.
ನಮ್ಮ ಮೇಳಿಗೆ ಸ್ವಲ್ಪ ಸ್ಮೂತ್ ಕಂಡಿತು ಕಿತ್ತ ಕೈಯಾಗ ಬರ್ತದ.
ಹ್ಮ್. ಹೌದು ಹೌದು.
ಅದೇನಾರ ಸ್ವಲ್ಪ ಬಿರುಸೈತಿ ಅಲ್ಲೇ ಅಂಟ್ಕೊಂಡ್ ಬಿಡ್ತದ.
ಹ್ಮ್. ಹೌದು ಹೌದು.
ನೀವು ಹೋಗಿದ್ದ ಬಿತ್ತಾಕ?
ಹೌದು.
ಏನ ನಿನ್ನವನು ಎಂದರೆ ಹೆಣ್ಮಕ್ಳು ಬಿತ್ತಾಕ ಹೋಕಾರ?
ಯಾಕ? ಯಾಕ ಸುದ್ದಿ ಗೊತ್ತಿಲ್ಲೇನೆ?
ಏನು?
ಈ ಸಲ ಗಂಡ್ಮಕ್ಳ ಕಡೆ ಏನು ಕೆಲಸ ನಿಗವಲ್ತು, ಅದಕ್ಕ ಊರಾಗಿನ ಕೆಲಸ ಎಲ್ಲ ಗಂಡ್ಮಕ್ಳು ಮಾಡೋ ಕೆಲಸ ಎಲ್ಲ ಹೆಣ್ಮಕ್ಳು ಮಾಡ್ಬೇಕಂತ ಹೇಳಾರಪ್ಪ ಹಿರಿಯರು.
ಯಾರು ಹೇಳ್ಯಾರ? ಅವ್ರೇನ್ ಹೇಳ್ತಾರ ಬೋಸಡಿ ಮಕ್ಕಳು?
ಏಯ್ ಯಾಕ?
ಅವ್ರಿಗಲ್ರಿ, ಕೂತ್ ಕಟ್ಟಿ ಮೇಲೆ ಕೂತ್ ರಗಡಿ ಹೇಳ್ತಾರು.
ಹೌದೌದು.
ನಮ್ಮನ್ನ ಈಗಂಗಿಲ್ಲ ಅಂದಾರ.
ನಿಮ್ಗೆ ಏನ್ ನಿಗ್ತತ? ಮೊಸಳಿ ನೋಡ್ಕೊ ಹೆಂಗಾಗೈತ್ ನೋಡ್ರಿ. ಮೊಸಳಿ ಅಂತಾರ ನಿಮ್ ಕಡೆ ಏನ್ ನಿಗ್ತತ್ ಹೇಳ?
ಅಲ್ಲ ಇವಳ ನನ್ನ ಕೈಯಾಗ ಕೊಟ್ಟು ನೋಡು, 10 ನಿಮಿಷನ 10 ಎಕರೆ ಬಿತ್ತಿನ.
ಹಾ. ಹೌದು ಗಂಡಸ, ಹೊಲ ಐತೆ ನಿಂದ?
ಹೌದು. ಅಲ್ಲ, ಇಲ್ಲೇ ಪರಕಾಗಿದ್ದವು.
ಹಾ. ಯಾಕ?
ಸ್ವಂತಕ್ಕೆ ನಮ್ಮ ಅಪ್ಪಗ ಇರ್ಲಿಲ್ಲ, ಈ ನಮಗೇನ್ ಇರ್ತದವು?
ಹಾ. ತಾವೆಲ್ ಬಿತ್ತಿರೋ?
ಮಂದಿ ಹೊಲ್ದಾಗ.
ಅಪ್ಪಿ, ಮಂದಿ ಹೊಲ್ದಾಗ ಬಿತ್ಬ್ಯಾಡ್ದಪ್ಪ, ಸ್ವಂತಕ್ಕ ಅಂತ ಒಂದ್ ಹಿಡ್ಕೋಬೇಕ. ಮಂದಿ ಹೊಲ್ದಾಗ ಎಷ್ಟ್ ದಿನ ಅಂತ ಬಿತ್ತಾವ ನೀನೆ?
ಏ ಚಕ್ ಚಕ್
ಏಯ್, ಯಾಕ?
ಹಂಗಲ್ಲ ಅನ್ನಬಾರದು.
ಹ್ಮ್.
ಸ್ವಂತಕ್ಕೆ ಮಾಡ್ಕೊಂಡ್ರೆ 12 ಟೆನ್ಷನ್.
ಹ್ಮ್.
ಟೈಮ್ ಸರಿ ಟೈಮ್ ಸರಿ ಒಡ್ಡೆ ಕಟ್ಟಬೇಕು, ಟೈಮ್ ಸರಿ ಟೈಮ್ ಸರಿ ನೀರು ಬಿಡಬೇಕು, ಟೈಮ್ ಸರಿ ಟೈಮ್ ಸರಿ ಮೋಟ್ರ್ ಆನ್ ಮಾಡ್ಬೇಕು.
ಹ್ಮ್. ಹ್ಮ್.
ಅವೆಲ್ಲ 12 ಟೆನ್ಷನ್.
ಹ್ಮ್.
ಅದ್ರ ಪಾಲಿಗೆ ಮಾಡಿದ್ರೆ ಹಂಗಲ್ಲ.
ಹ್ಮ್.
ಅವರ ಫೋನ್ ಮಾಡ್ತಾರ, ಬರ್ರಿ ನಮ್ದು ಹಸಿ ಆಗೈತ್ರಿ ಬಿತ್ತು ಹೋಗಿ ಬರ್ರಿ ಅಂತೇಳಿ.
ಏನಂತ?
ಅವ್ರು ಯಾವಾಗ ಫೋನ್ ಮಾಡ್ತಾರೆ ಹೋಗಿ ಬಿತ್ತಿ ಬಂದ್ಬಿಡ್ದಪ್ಪ.
ಹೌದಪ್ಪ ಹೌದಪ್ಪ.
ಇಲ್ಲೇನು ಸಾಲ ಕುಂತೈತಲ್ಲ, ಇದೆಲ್ಲ ಪಾಲಿಗೆ ಮಾಡಿದ ಮಂದಿ ಇದು.
ಹಾ. ಎಷ್ಟು ಮಂದಿ ಅಪ್ಪ ಫೋನಿನ ಮ್ಯಾಗಿರೋರು?
ಏ ನಮ್ದೆಲ್ಲ ಫೋನಿಂಗ್ ಕಾಂಟ್ಯಾಕ್ಟ್ ಅವಿ, ಹಲೋ ಅಂದ್ರೆ ಸಾಕು ಬಿತ್ತಿ ಬಂದ್ಬಿಡ್ತೀವಿ ನಾವು.
ಹೌದಪ್ಪ ಹೌದು. ಇವ್ ಹೇಳ್ದಂಗ ಕೇಳ್ಕೊಂತ ಹೋಗಿರ್ ಮತ್ತ.
ನಮಗೆ ಈಗ ಎತ್ತುಗಳಿಲ್ಲ, ಬರ್ರೇ ಜನರೇಟರ್ ಗಾಡಿ.
ಹಾ. ನಿಮ್ ಕಡೆ ಏನ್ ನೀಗೋದೈತಿ? ಏನು ನೀಗೋಂಗಿಲ್ಲ ನಿಮ್ ಕಡೆ.
ಏ ನಾಯಿ ಒಳ ಅನ್ನಂಗ ಸುದ್ದಿ ನಿಮ್ದೈತನ ಹೊಲ
ಹಾ. ಐತಲ್ಲ 10 ಎಕರೆ.
10 ಎಕರೆ.
ಹಾ.
ನಾ ಬಂದು ಬಿತ್ಲನು
ನಿಮ್ಮಂತವ್ರು ಬರ್ತಾರಂತ ಅದಕ್ಕೆ ಬೇಲಿ ಹಚ್ಚಿ ಬೇಲಿ.
ಬೇಲಿ ಹಚ್ಚಿ ಬೇಲಿ ಒಮ್ಮೆ ತೆಗೆದು ತೋರ್ಸಕಿನ ಬಿತ್ತಬಾರ್ದು.
ಹಾ. ಹಾ.
ಬಿತ್ತಿದ 3 ತಿಂಗಳ 3 ಟಿಸಲು ಹೊಡೆದಿರ್ಬೇಕು.
ಅದೇ ಅಂತ ತಳಿನೋಪ್ಪ ನಿಮ್ದ.
ಹೈಬ್ರಿಡ್
ಛೇ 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 ಛೇ, ನಮ್ಗೇನು ಹೈಬ್ರಿಡ್ ಆಗೋಲ್ಲ ಹೆಣ್ಮಕ್ಳಿಗೆ, ಏನಿದ್ರು ಬರೀ ಜವಾರಿನ.
ಜವಾರಿ ಹುಚ್ಚಿ ಜವಾರಿ ಯಾವ 6 ತಿಂಗಳ ವರ್ಷ ಗಂಟ್ಲೆ ತಡ್ಕೊಂಡಾನು.
ಹಾ. ಯಾಕ್?
ಹೈಬ್ರಿಡ್ ಆದ್ರೆ ಹಂಗಲ್ಲ, ನಾವು ಹೆಂಗ ಬಿತ್ತುತ್ತೀವಿ ಹಂಗ ಬೆಳಿ ಬರ್ತದ.
ಹೆಂಗ? ಹಾ. ಇಲ್ಲಪ್ಪ, ನಮ್ಮ ಆಗೋಂಗಿಲ್ಲ ಹೈಬ್ರಿಡ್ ತಿನ್ನೋದು.
ಹಾ ಹಾ,
ನಾವೇನು ಜವಾರಿನ. ಬಾಬಾ ನಮ್ಮ ಅಪ್ಪ ಕರೆಯಕತ್ತನ್ ಬಾ ಸಾಕೀಗ.
ನಿಮ್ಮಪ್ಪ ಕರೆದು ಬರೋದಿಲ್ಲ, ಬೇಕಾದ್ರೆ ನೀ ಕರಿ, ಇಲ್ಲೇ ಉಳಿವಿ ರೋಡಿಗೆ ಹೋಗಮ್ ಮಾತಾಡಕ, ಇಲ್ಲ ಡಾಬಾಕ್ ಹೋಗಮ್ ಊಟ ಮಾಡ್ಕೊಂಡ್ ಮಾತಾಡಮ್ಮು.
ಹಾ. ಯಾಕ? ಯಾಕ? ಒಲ್ಲೆ.
ನಿಮ್ಮಪ್ಪ ಕರೆದ್ರು ಬರೋದಿಲ್ಲ.
ಯಾಕೆ ಬರುದಿಲ್ಲ?
ಮಗ
ಯಾಕೋ?
ನಾನು ನೋಡ್ರಿ ಒಂಥರ ಮಾಡ್ತಾನವಿ.
ಯಾಕೆ ಮಾಡ್ತಾನ ಅಪ್ಪಾಜಿ?
ನಿನ್ನೆ ನಿಮ್ಮ ಮನೆ ಮುಂದೆ ಆದ ಹೊಂಟಿನೇ, ನಿಮ್ಮಪ್ಪ ಕಟ್ಟಿ ಮೇಲೆ ಕುಂತಿದ್ನ, ನಾನು ನೋಡಿ ಹಾಡ ಹಾಡಕತ್ತಾನ.
ಓ. ಓ. ನೀನ್ ನೋಡಿ ನಮ್ಮಪ್ಪ ಹೆಂಗ?
ಮತ್ತೆ ಹಿಂಗ್ ಮಾಡ್ತಾನ.
ಯಾಕ ಕಾಲಾಗಿನ್ ತಗೊಳ್ಳೇನ ಸೊಕ್ಕೇನ್ ಮೈಯಾಗ? ಏ ನೋಡ್ರಿ ಇಲ್ಲಿ.
ನಿಮ್ಮ ಅಪ್ಪ ಹಿಂಗ ಮಾಡ್ತಾನ ನನಗ. ಹೆಂಗ ಅಟ್ಟ ಅಲ್ಲ, ನಾನು ನೋಡಿ ಹಾಡಾಡ್ತಾನ.
ಯಾವ ಹಾಡ್ತಾನ?
ನಾ ಡ್ರೈವರ, ನೀ ನನ್ನ ಲವ್ವರ ಮಾಡ್ತಾನ.
ಹಿಂಗೆಲ್ಲ ಆಡ್ತಾನ ಯಾಕ?
ಇಟ್ಟಲ್ಲ, ಮತ್ತೊಂದನ್ನು ಡ್ಯಾನ್ಸ್ ಮಾಡ್ತಾನ.
ಯಾವ ಡ್ಯಾನ್ಸಪ್ಪ?
ಮುಕ್ಕಾರ ಮುಕ್ಕಾಬುಲ
ಏ,
ಬುಲ್ಲ.
ಹಾ? ಮುಲ್ಲ ಅಲ್ಲ ಅದು, ಮುಲ್ಲ.
ಅದ.
ಹಿಂಗ ಆಡ್ತಾನ?
ಹಾ.
ಹಿಂಗ ಯಾಕ್ ಮಾಡ್ತಿರ್ಬೇಕು?
ಗೊತ್ತಿಲ್ಲ ಅವಿ ಒಟ್ಟ.
ಈಗ ಗೊತ್ತಾತ್ ನೋಡ್ರಿ ನನಗ. ಆಚಿಕೊಡ ಆಚಿಕೊಡ ಈಚಿಕೊಡ ಈಚಿಕೊಡ. ಆಲಲ್ಲಲ್ಲ ಬಂಗಾರ ಗೊಂದಿ. ಆ ನನ್ ಮುದ್ದು ಬಂಗಾರ ಗೊಂದಿ. ಏಯ್! ನಮ್ಮ ಅಪ್ಪ ಯಾಕ್ ಹಂಗ್ ಮಾಡ್ತಾನ ಗೊತ್ತಿ ನೋಡಿದ್ರ?
ಏನ್ ಮಾಡ್ತಾನ?
ನೀ ಸೇಮ್ ನಮ್ಮ ಅವ್ವ ಕಾಣಂಗ್ ಕಾಣಿಸ್ತಿ. ಅದೇ ಕಣ್ಣು, ಅದೇ ಮೂಗು.
ಅದೇ ಮೀಸೆ, ಅದೇ ದಾಡಿ.
ಹೆಣ್ಮಕ್ಳ ಗಂಡ ಬಿಸಿರ್ತಾವನ?
ಬಂದಿರ್ತಾವು.
ಎಲ್ಲಿ ಬಂದಿರ್ತಾವ?
ನಿಂಗೆ ಗೊತ್ತಿಲ್ಲ ಸುದ್ದಿ?
ಎಲ್ಲ.
ಅದು ಹೆಣ್ಮಕ್ಳು ಸೆಲ್ಫಿ ಹೊಡ್ಕೊಂಡಿರ್ತಾರಲ್ಲ, ಸ್ವಲ್ಪ ಜೂಮ್ ಮಾಡಿ ನೋಡವನ.
ಹ್ಮ್. ಯಾಕ?
ಸಣ್ಣ ನಮ್ಗೆ ಟೆಸಲ್ ಹೊಡೆದಿರ್ತಾವ.
ಅಲ್ಲಿ ಹಂಗ ನೋಡ್ತಿರ್ತೇನೆ ಬರೇ.
ನಾ ಹತ್ರ PhD ಮುಗಿದದ ನಂದು.
ಝೂಮ್ ಹಾಕೋದ್ರಾಗ.
ಹಾ.
ಏ ಕಿಸಮಂಗ್ರಿ, ಬಾ ಬಾ ಸಾಕ್ ಬಾ.
ಬರೋದಿಲ್ಲ.
ಬರುದಿಲ್ಲ?
ಬರೋದಿಲ್ಲ.
ಏ ಬಾಳ ಆತ, ನಿನ್ ಎಟ್ಟರ ತಿಂಡಿ ತೋರ್ಸ ಬಿಡಿ. ತೋರ್ಸ್.
ತಿಂಡಿ ಬಿತ್ತಾ ಇದು.
ತೋರ್ಸ್ಲ ನಿನ್ ತಿಂಡಿ ಅಟ್ಟೆ ತೋರ್ಸ.
ತಿಂಡಿ ಬಗ್ಗೆ ಮಾತಾಡಬೇಡ.
ನಾ ಮಾತಾಡಕ್ಕಿಲ್ಲ, ನಿನ್ ತಿಂಡಿ ತೋರ್ಸ.
ನಾ ನಿಮ್ಮವ್ರು ಕೆಜಿ ಗಟ್ಟಲೆ ಮೇಕಪ್ ಹಾಕೊಂಡವ್ರಿಗೆ ಇಟ್ಟಿರ್ಬೇಕಾದ್ರೆ ನ್ಯಾಚುರಲ್ ಬ್ಯೂಟಿ ಇದ್ದಾರೆ, ನಮಗೆ ಇಟ್ಟಿರಬಾರದು.
5 ನಿಮಿಷ 10 ನಿಮಿಷ ಗುಟ್ಕಾ ತಿನ್ನೋರ್ಗೆ ಇಟ್ಟಿರ್ಬೇಕು, ನಾವೇನು ತಿನ್ನೋರು ನಮ್ಗೆ ಇಟ್ಟಿರ್ಬೋದು. ಬಾ.
ನಾವು 5 ನಿಮಿಷ ಗುಟ್ಕಾ ತಿಂತೀವಿ, ಅವನು ಗುಟ್ಕಾ ತಿನ್ನೋರು ಕೆಂಪು.
ಬಾಯ ನೋಡ್ರಿ, ಬಾಯ ಹೆಂಗ ಮಕ ನೋಡಿ, ಗುಟಕ್ ಬಡ ಗುದ್ದಂಗ ಆಗೈತಿ. ಸಿಗರೇಟ್ ಸೇರ್ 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 ಸೇರಿ ಮಾತಾಡ್ತಾರ ಇಟ್ಟ.
ಮೇಕಪ್ ನೋಡಿ ನಿಂದು ಏಟಾಗೈತದು.
ಎಷ್ಟಾಗೈತಿ?
ಫ್ಯಾನ್ ಹಚ್ಚಲಿಕ್ಕೆ ಒಣಗಿ ನಾರ್ತೈತಿ. ಅಲ್ಲ.
ನೋಡಲ್ಲ ಏ.
ಏನ್ ನಿನ್ ತಿಂಡಿ?
ಏ ನಿಂದ ತಿಂಡಿ, ನಿಂದ ತಿಂಡಿ.
ನಂದು ಧಾರವಾಡದಾಗ ಅರ್ಧ ತಿಂಡಿ ಮುಗ್ದೈತವೆ.
ಮತ್ತಿಲ್ಲಿ ಬಂದ್ ಯಾಕೆ ಕಿಸಾಕತ್ತಿ? ನನ್ ತಿಂಡಿ ತಿಂಡಿ ಅಂತ ತೋರ್ಸ್ ಬಾ ನಿನ್ ತಿಂಡಿ.
ತಿಂಡಿಗೆ ಮಾತಾಡಬೇಡ.
ನಾ ಮಾತಾಡಕ್ಕೆ.
ಮೊನ್ನೆ ನಂದು ನೋಡಿ 10-15 ಮಂದಿ ಸತ್ತ ಅಡ್ಮಿಟ್ ಆಗ್ಯಾರ.
ಅಡ್ಮಿಟ್ ಆಗಿ ಸಾಯ್ತಾರೋ, ಸತ್ ಅಡ್ಮಿಟ್ ಆಗ್ತಾರೋ?
ಒಟ್ಟು ಸತ್ತ ಅಡ್ಮಿಟ್ ಆಗ್ಯಾರ ನೋಡ್ರು.
ಏನ್ ನೋಡಿಯಪ್ಪ?
ಆ
ಎದಕ್ಕೆ ನಿನ್ ಏನ್ ನೋಡಿ ಸತ್ತಾರ ಅವ್ರ?
ಓ, ಹಂಗ ತೋರ್ಸಿನ.
ನಾನು ನೋಡಾಕಿನ.
ಬೇಡ.
ಯಾಕ?
ಬೇಡ.
ನಾನ್ ನೋಡಾಕಿನ.
ಬೇಡ.
ಯಾಕ?
ನೀ ಸತ್ ಅಡ್ಮಿಟ್ ಆದೆ ಅಂದ್ರ?
ಅವರು ಸತ್ತವರೆಲ್ಲ ಒಂದ ಗುಂಡಿಗೆದವರಪ್ಪ, ನಂದು ಡಬಲ್ ಗುಂಡಿಗೆ.
ಇರ್ಬೇಕು ಇರ್ಬೇಕು ಇರ್ಬೇಕು.
ತೋರ್ಸ.
ಬೇಡ.
ತೋರ್ಸ ಅಂದೆ.
ತೋರಿಸ್ ಮತ್ತ ಒನ್ ಮೋರ್ ಒನ್ ಮೋರ್ ಅನ್ನಬಾರ್ದು.
ಏನ್ ನೋಡು, ಒನ್ ಮೋರ್ ಒನ್ ಮೋರ್ ತೋರ್ಸ.
ತೋರಿಸ್ನಾ?
ಹಾ.
ಮತ್ತ ಪ್ಲೀಸ್ ಇನ್ನೊಮ್ಮೆ ಇನ್ನೊಮ್ಮೆ ನನಗೆ ಕಂಡಿಲ್ಲ ಕಂಡಿಲ್ಲ ಅನ್ಬಾರ್ದು.
ಏ, ಮುಚ್ಬಾಯ್. ತೋರ್ಸ.
ತೋರಿಸ್ಲೆ?
ಹಾ.
ಪಟ್ನ ನೋಡ್ಬೇಕು.
ಹಾ ಹಾ.
ಹಿಂಗ ನೋಡು.
ಏನು ಹಿಂಗ?
ಹಾ.
ಹಾ.
ಹಂಗ ನೋಡು.
ಹಾ.
ನೋಡು, ಪಟ್ಟ ನೋಡು.
ಏನ?
ನೋಡು ನೋಡು.
ಎಲ್ ನೋಡ್ಲು?
ಇದು ಕುಕ್ಕಡಿ ಅಂತಾರ, ಇದಕ್ಕ ಪಕ್ಕಡಿ ಅಂತಾರ. ಎಲ್ಲಿ ನೋಡ್ಲಿ, ಎಲ್ಲಿ ನೋಡ್ಲಿ, ಅದು ಏನ್ ತೋರಿಸ್ಲಿಕ್ಕೆ?
ಇದು ಕುಕ್ಕಡಿ ಪಕಡಿ.
ಹಾ.
ಕುಕ್ಕಡಿ ಮುಸುಡವ, ಇದಕ್ಕೇನಂತಾರ? ಬಾಳೆ ನಿನ್ನವನ ಬಾ, ನಂದು ನಿಂದು ಕುಸ್ತಿ ಆಗ ಬಿಡ್ರಿ.